ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಿಮ್ಮ job info ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ಮಾಹಿತಿ ಏನಪ್ಪ ಅಂತಂದರೆ, ಸಾಕಷ್ಟು ದಿನಗಳಿಂದ ನೆನೆಗುದಿಗೆ ಬಿದ್ದಂಥ ಒಳ ಮೀಸಲಾತಿ ಜಾರಿಯಾಗಿರ್ಬೋದು, ಹಾಗೆ ಹೊಸದಾದಂಥ ನೋಟಿಫಿಕೇಷನ್ಗಳನ್ನು ಬಿಡಲು ಇನ್ನೂ ಕಾಲ ವಿಳಂಬವನ್ನು ಮಾಡ್ತಕ್ಕಂಥ ಈ ಒಂದು ರಾಜ್ಯ ಸರ್ಕಾರದ ವಿರುದ್ಧ ಬೃಹತ್ ಶಾಂತಿಯುತವಾದಂಥ ಹೋರಾಟವನ್ನು ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯ ಅಧ್ಯಕ್ಷರಾದಂಥ ಕಾಂತ್ ಕುಮಾರ್ ಸರ್ ಅವರ ನೇತೃತ್ವದಲ್ಲಿ ಎಲ್ಲಿ ಮತ್ತು ಯಾವಾಗ ಎಂಬ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಿದ್ದಾರೆ. ಸ್ನೇಹಿತರೆ, ಎಲ್ಲರೂ ಕೂಡ ತಪ್ಪದೇ ಈ ಒಂದು ಮಾಹಿತಿಯನ್ನು ನೋಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಎಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಅಂತ ಹೇಳ್ತಾ ಸ್ನೇಹಿತರೆ, ಸಂಪೂರ್ಣವಾಗಿ ನೋಡಿ. ಮತ್ತು ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ.
ಇದೇ ನವೆಂಬರ್ 12ನೇ ತಾರೀಕು ಬುಧವಾರ ವಿಜಯಪುರದಲ್ಲಿ ಬೃಹತ್ ಮಟ್ಟದ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಕಾರಣ ಏನಪ್ಪಾ ಅಂದ್ರೆ, ಸರ್ಕಾರದಲ್ಲಿರುವ ಪ್ರತಿಯೊಂದು ಇಲಾಖೆಯಿಂದ ಖಾಲಿ ಹುದ್ದೆಗಳನ್ನ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಬೇಕು. ಇದ್ರ ಜೊತೆಯಲ್ಲಿ ಫಸ್ಟ್ ಏನಪ್ಪಾ ಅಂತಂದ್ರೆ, ವಯೋಮಿತಿ ಕಳೆದ 5-6 ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ. ಕನಿಷ್ಠ ಅಂತಂದ್ರೆ 5 ವರ್ಷ ವಯೋಮಿತಿ ಸಡಿಲಿಕೆ ಮಾಡಬೇಕು. ನಾವು ಧಾರವಾಡದಾಗ ಮಾಡಿದಾಗ ಬರೀ 3 ವರ್ಷ ವಯೋಮಿತಿ ಸಡಿಲಿಕೆ ಮಾಡಿದ್ದಾರೆ. ಈಗ ನಮ್ಮ ಬೇಡಿಕೆ ಏನಂತಂದ್ರೆ 5 ವರ್ಷ ವಯೋಮಿತಿ ಸಡಿಲಿಕೆ ಮಾಡಬೇಕು. ಇದ್ರ ಜೊತೆಯಲ್ಲಿ PC ವಯೋಮಿತಿ ಕಾಯಂ ಮಾಡಬೇಕು. SC, ST, OBCಗೆ 33 ಇಯರ್ಸ್, ಜನರಲ್ ಮೆರಿಟ್ಗೆ 30 ಇಯರ್ಸ್ ಕಾಯಂ ಮಾಡಬೇಕು. ಇದ್ರ ಜೊತೆ PSI notifications ಆಗಬೇಕು. ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ ಅತಿ ಶೀಘ್ರದಲ್ಲಿ 2 ದಿನದಲ್ಲಿ ನೋಟಿಫಿಕೇಶನ್ ಮಾಡಿದ್ರೆ ಇಲ್ಲಿವರೆಗೂ ಯಾವುದೇ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗಿಲ್ಲ. ಇದ್ರ ಜೊತೆಲಿ ನಾವು ಕೇಳ್ಕೊಳೋದೇನಪ್ಪಾ ಅಂತಂದ್ರೆ, ಬರೀ ವಯೋಮಿತಿ ಸಡಿಲಿಕೆ ಮಾಡಿದ್ರಲ್ಲ, ಪ್ರತಿ ಒಂದು ಇಲಾಖೆಯಲ್ಲೂ ಸುಮಾರು ಮೋರ್ ದೆನ್ 3 ಲ್ಯಾಕ್ಸ್ ವೇಕೆನ್ಸಿ ಇದೆ. More than 3 lakhs vacancy. Congress ಸರ್ಕಾರ ಬಂದ ಕೂಡಲೇ ಒಂದೇ ವರ್ಷದಲ್ಲಿ 1 ಲಕ್ಷ ವೇಕೆನ್ಸಿ ಫಿಲ್ ಮಾಡ್ತೀನಿ ಅಂತ ಹೇಳಿದ್ರು. ಇಲ್ಲಿವರೆಗೂ ಒಂದು 5,000 ವೇಕೆನ್ಸಿ ಫಿಲ್ ಆಗಿಲ್ಲ. ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ, ಪ್ರತಿ ಒಂದು ಇಲಾಖೆಯಲ್ಲೂ ಏನ್ ಖಾಲಿ ಹುದ್ದೆ ಇದೆ ಅದನ್ನ ಫಿಲ್ ಮಾಡಬೇಕು, ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಬೇಕು. ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಹಗಲು ರಾತ್ರಿ ಕಷ್ಟಪಟ್ಟು ಓದ್ತಾ ಇದ್ದಾರೆ. ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ. ಇದೇ ನವೆಂಬರ್ 12ನೇ ತಾರೀಕು ಬುಧವಾರ ಬೃಹತ್ ಮಟ್ಟದ ಪ್ರತಿಭಟನೆ ಮಾಡ್ತಾ ಇದೀವಿ. ಅದು ಎಲ್ಲಿ ಅಂದ್ರೆ ವಿಜಯಪುರದಲ್ಲಿ. ಇದ್ರ ಜೊತೆ ಸರ್ಕಾರದಲ್ಲಿರುವ ನೇಮಕಾತಿ ಪ್ರಕ್ರಿಯೆ ಜೊತೆ ಏನೇನು ಸಮಸ್ಯೆಗಳಿದೆ, ಒಂದು ರಿಸರ್ವೇಶನ್ ಇಶ್ಯೂಸ್ ಇರ್ಬೋದು, 50ಯಿಂದ 56%. ಮತ್ತೆ ನೀವು ಇದ್ರ ಜೊತೆಲಿ ಒಳ ಮೀಸಲಾತಿದು, ನೀವು ಒಳ ಮೀಸಲಾತಿದು 1% ಈ ತರ ಡಿಲೇ ಮಾಡ್ತಾ ಇರೋದ್ರಿಂದ ವಿದ್ಯಾರ್ಥಿಗಳು ತುಂಬಾ ಸಫರ್ ಆಗ್ತಾ ಇದ್ದಾರೆ.
ಎಷ್ಟು ವೇಕೆನ್ಸಿ ಇದೆ ಅಷ್ಟು ನೀವು ನೋಟಿಫಿಕೇಶನ್ ಮಾಡೋದ್ರ ಜೊತೆಲಿ ಒಳ ಮೀಸಲಾತಿ ಒಳಗೊಂಡಂತೆ ನೀವು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ, ಯಾವುದು ಅಭ್ಯಂತರ ಇಲ್ಲ. ಮತ್ತೆ ನೀವು ಕನ್ನಡ ಟ್ರಾನ್ಸ್ಲೇಷನ್ ಅಲ್ಲಿ ಕೆಎಎಸ್ ಅಭ್ಯರ್ಥಿಗಳಿಗೆ ತುಂಬಾ ತೊಂದರೆ ಕೊಟ್ಟಿದ್ದೀರಾ. ಮತ್ತೆ ಕೆಎಎಸ್ ಕನ್ನಡ ಅಭ್ಯರ್ಥಿಗಳಿಗೂ ನ್ಯಾಯ ಕೊಡಬೇಕು. ಅದು ಕೂಡ ನೀವು ಮರುಪರೀಕ್ಷೆ ಮಾಡಿ, ಏನ್ ತೊಂದರೆ ಆಗಲ್ಲ. ಈ ರೀನೋಟಿಫಿಕೇಶನ್ಸ್ ಮಾಡಿ. ಮತ್ತೆ ಇದು ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಪ್ರಕ್ರಿಯೆ ಆಗಬೇಕು. ಯಾವುದೇ ನೇಮಕಾತಿಯಲ್ಲಿ ಭ್ರಷ್ಟಾಚಾರ ಮುಕ್ತ ನೇಮಕಾತಿ, ಭ್ರಷ್ಟಾಚಾರ ಮಾಡೋರಿಗೆ ಕನಿಷ್ಠ ಅಂತಂದ್ರೆ ಅವರಿಗೆ ಪನಿಷ್ಮೆಂಟ್ ಕೊಟ್ಟು ಮತ್ತೆ ಯಾವುದೇ ರೀತಿ ಭ್ರಷ್ಟಾಚಾರ ಆಗಬಾರ್ದು. ಇದ್ರ ಜೊತೆಲಿ ಪ್ರತಿಯೊಂದು ಎಕ್ಸಾಮ್ಸ್ ಅಲ್ಲೂ ಒಂದು ಟ್ರಾನ್ಸ್ಪರೆನ್ಸಿ, ಒಂದು ಅಕೌಂಟಬಿಲಿಟಿ ತಗೊಂಬರ್ಬೇಕು. ಇದ್ರ ಜೊತೆ ಏನು ಇವಾಗ ಕೆಇಎ ಅಂತ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರೆ, ಒಂದೊಂದು ಅಪ್ಲಿಕೇಶನ್ಸ್ಗೆ ₹750 ಫೀಸ್ ಪೇ ಮಾಡಬೇಕು. ಬಡವರಂತೂ ಯಾರು ಅಪ್ಲಿಕೇಶನ್ ಹಾಕೋದೇ ಇಲ್ಲ. ಆ ರೀತಿ ಪರಿಸ್ಥಿತಿ ತಗೊಂಬಂದಿಟ್ಟಿದ್ರ ಅಪ್ಲಿಕೇಶನ್ ಶುಲ್ಕ. ಈ ಅಪ್ಲಿಕೇಶನ್ ಫೀಸು ಈ ಕೂಡಲೇ ಏನಪ್ಪಾ ಅಂದ್ರೆ UPSC ಮಾದರಿ ತರ ಕನಿಷ್ಠ ಅಂತಂದ್ರೆ 100 ರುಪೀಸ್ಗಿಂತ ಜಾಸ್ತಿ ಹೋಗ್ಲೇಬಾರ್ದು. 100 ರುಪೀಸು, ಅದರಲ್ಲೂ SC ST ಮತ್ತೆ OB, ಅಂದ್ರೆ SC ST ವುಮೆನ್ಸ್ಗೆ ಮತ್ತೆ OBCಗೆ, ಅಂದ್ರೆ ಹೆಣ್ಮಕ್ಳಿಗೆ ಫೀಸೇ ನಿಲ್ಲಿರದೆ UPSC ಮಾದರಿ ತರ ಫೀಸ್ ಸ್ಟ್ರಕ್ಚರ್ ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಲ್ಲೂ ಬರಬೇಕು. ನೀವು ನೂರಾರು ಕೋಟಿ, ಸರ್ಕಾರ ನೂರಾರು ಕೋಟಿ ಎಲ್ಲೆಲ್ಲೋ ಏನಕ್ಕೋ ವೇಸ್ಟ್ ಮಾಡ್ತೀರಾ. ಬಟ್ ಆದ್ರೆ ವಿದ್ಯಾರ್ಥಿಗಳ ಪರವಾಗಿ ನೀವು ಕಾಳಜಿ ತೋರಿಸ್ತಾ ಇಲ್ಲ. ದಯವಿಟ್ಟು ವಿದ್ಯಾರ್ಥಿಗಳ ನಮ್ಮ ಬೇಡಿಕೆ ಏನಿದೆ ಅದನ್ನ ನೀವು ಬಗೆಹರಿಸಲೇಬೇಕು. ಇದ್ರ ಜೊತೆಲಿ ನಾನು ಎಲ್ಲಾ ವಿದ್ಯಾರ್ಥಿಗಳು ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಇದೇ ನವೆಂಬರ್ 12ನೇ ತಾರೀಕು ನಾವೇನ್ ಪ್ರತಿಭಟನೆ ಮಾಡ್ತೀವಿ, ಅದು ಶಾಂತಿಯುತವಾಗಿ ಎಲ್ಲರಿಗೂ, ಅಂದ್ರೆ ಪೊಲೀಸ್ ಅವರಿಗೆ ರೆಸ್ಪೆಕ್ಟ್ ಕೊಟ್ಟು ಅವರಿಗೆ ಸಹಕರಿಸಿ ಈ ಒಂದು ಪ್ರತಿಭಟನೆ, ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ನಮ್ಮ ಬೇಡಿಕೆ ಈಡೇರಬೇಕು. ಅವರಿಗೆ ಸಹಕರಿಸಿ ನಮ್ಮ ಪ್ರತಿಭಟನೆ ಶಾಂತಿಯುತವಾಗಿ ಈ ಒಂದು ಪ್ರತಿಭಟನೆ ಮಾಡಬೇಕು. ಎಲ್ಲಾ ವಿದ್ಯಾರ್ಥಿಗಳು ಅಖಂಡ ಕರ್ನಾಟಕದಲ್ಲಿ ಎಲ್ಲಿರ್ತೀರಾ ಎಲ್ರೂ, ಧಾರವಾಡದಲ್ಲಿ, ವಿಜಯಪುರದಲ್ಲಿ ಮತ್ತೆ ಸುತ್ತಮುತ್ತ ಡಿಸ್ಟಿಕ್ ಅಲ್ಲಿ ಇರೋರು ಎಲ್ರೂ ಇದೇ ನವೆಂಬರ್ 12ನೇ ತಾರೀಕು ಬುಧವಾರ ಎಲ್ಲರೂ ಬಂದು ಈ ಒಂದು ಪ್ರತಿಭಟನೆಗೆ, ಶಾಂತಿಯುತ ಪ್ರತಿಭಟನೆಗೆ ಭಾಗವಹಿಸಿ ಈ ಒಂದು ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.